ನಮಸ್ತೆ ಫ್ರೆಂಡ್ಸ್, ನಾನು ಮಂಜು ಗುಬ್ಬಿ. ಇವತ್ತು ಒಂದು ತೋಟ ತೋರಿಸ್ತಾ ಇದ್ದೀನಿ, ಮಾಡೆಲ್ ಥರ ತೋಟ, ಒಂದು ಎಕರೆದು. ಅದರಲ್ಲಿ ಇದು ಫಸ್ಟು ಒಂದು ಫಸ್ಟ್ನೇ ಮಡೀಲಿ ತೋರಿಸ್ತಾ ಇದ್ದೀನಿ. ಬಾರ್ಡ್ರಲ್ಲಿ ಏನಿದೆ ಟೀಕ್ ಇದೆ, ಫುಲ್ಲು ಬಾರ್ಡ್ರಲ್ಲಿ ಹತ್ತಡಿಗೆ ಒಂದೊಂದು ಟೀಕ್ ಇದೆ, ತೇಗ. ಮತ್ತು ಬಾಳೆ, ತೆಂಗು ತೆಂಗಿದೆ. ತೆಂಗಾದಮೇಲೆ ಬೆಟ್ಟಿನಲ್ಲಿ ಮತ್ತು ಮಾವು, ಆಮೇಲೆ ಸೀಬೆ, ಇದು ಆಪಲ್ಲು, ಮತ್ತು ಸೀಬೆ, ಮತ್ತು ಪಪ್ಪಾಯ, ಮತ್ತು ಇದು ವಾಟರ್ ಆಪಲ್ಲು. ಇಲ್ಲೆಲ್ಲ ಈಗ ಹೂವು ಆಗ್ತಾಯಿದೆ. ಇದೆಲ್ಲ ಸುಮಾರು ಎರಡು ವರ್ಷದಿಂದ ಹಣ್ಣು ಬಿಡ್ತಾಯಿದೆ. ಮತ್ತು ಸಪೋಟ, ನಿಂಬೆ. ಇಲ್ಲಿ ಸಪೋಟ ಮಧ್ಯೆ ಪಕ್ಕ ಮತ್ತು ಮೂಸಂಬಿ, ಮೂಸಂಬಿಯಿಂದ ಅಡಿಕೆ, ತೆಂಗು, ಮತ್ತು ಅಲ್ಲೊಂದು ತೆಂಗು, ಎರಡು ತೆಂಗು ಮಧ್ಯೆ ಹನ್ನೆರಡು ಅಡಿ, ಹನ್ನೆರಡು ಅಡಿಗೆ ಶ್ರೀಗಂಧ. ಇದೇ ಶ್ರೀಗಂಧ ಹನ್ನೆರಡು ಅಡಿಗೆ. ಇಲ್ಲಿಂದ ಹನ್ನೆರಡು ಅಡಿ ಶ್ರೀಗಂಧ. ಇದು ಐದು ವರ್ಷದ ಶ್ರೀಗಂಧ, ಎರಡು ಸಾವಿರದ ಇಪ್ಪತ್ತರಲ್ಲಿ ಇಕ್ಕಿದ್ದು. ಮತ್ತು ಇಲ್ಲಿ ತೆಂಗು, ಬಾರ್ಡ್ರಲ್ಲಿ ಮಹಾಗನಿ, ಅದೇ ಮಹಾಗನಿ ಮತ್ತು ತೇಗ, ಬಾಳೆ. ಮತ್ತು ಇಲ್ಲಿ ಶ್ರೀಗಂಧದಿಂದ ನೋಡಿ, ಇದು ನಾಲ್ಕು ವರ್ಷ ಶ್ರೀಗಂಧ. ಶ್ರೀಗಂಧದಿಂದ ಅಡಿಕೆ, ಅಡಿಕೆಗೆ ಡಿಸ್ಟೆನ್ಸು ಆರು ಅಡಿ, ಇಲ್ಲಿಂದ ಆರು ಅಡಿ ಮತ್ತು ಶ್ರೀಗಂಧ, ಮತ್ತು ಆರಡಿ ಅಡಿಕೆ, ಅಡಿಕೆಯಿಂದ ಮೂರಡಿಗೆ ಸೀಬೆ, ಎರಡು ಅಡಿಕೆ ಮಧ್ಯೆ ಗೆಣಸು. ಇಲ್ಲೂ ಅಷ್ಟೇ ಅಡಿಕೆ, ಅಡಿಕೆ ಮಧ್ಯೆ ಹಾಸ್ಟ್ ಪ್ಲ್ಯಾಂಟಾಗಿ ಇದು ಸೀಬೆ, ಸೀಬೆ ಆದಮೇಲೆ ಶ್ರೀಗಂಧ, ಶ್ರೀಗಂಧ ಪಕ್ಕಕ್ಕೆ ಇನ್ನೊಂದು ಹಾಸ್ಟ್ ಪ್ಲ್ಯಾಂಟಾಗಿ ನೋಡಿ ನುಗ್ಗೆ ಗಿಡ ಮತ್ತು ಅಡಿಕೆ. ನೀವಿಲ್ಲಿ ಬಾರ್ಡ್ರಿಗೆ ಬಂದರೂ ಅಷ್ಟೇ ನುಗ್ಗೆ ಬಾರ್ಡ್ರಲ್ಲಿ, ಮತ್ತು ತೇಗ, ಇದು ನಾಲ್ಕು ವರ್ಷದ್ದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಇಟ್ಟಿದ್ದು. ಮತ್ತು ಇದು ಬಟರ್ ಫ್ರೂಟು, ಅವಕಡೋ, ಮತ್ತು ಅವಕಡೋ ಪಕ್ಕ ನುಗ್ಗೆ.
ಮತ್ತು ತೇಗ, ತೇಗ ಪಕ್ಕ ಮತ್ತು ಆಪಲ್ಲು, ಆಪಲ್ ಗಿಡ. ಇಲ್ಲೇನಾಗಿದೆ, ಮಧ್ಯೆ ಎಲ್ಲ ಶ್ರೀಗಂಧ ಮತ್ತು ಅಡಿಕೆ ತೆಂಗು ಮಧ್ಯದಲ್ಲಿ ಮೆಣಸಿನ ಗಿಡ ಮತ್ತು ಬದನೆ ಗಿಡ ಹಾಕ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಎರಡು ಶ್ರೀಗಂಧದ ಮಧ್ಯೆ ಹಾಸ್ಟಿಂಗ್ ಪ್ಲ್ಯಾಂಟಾಗಿ ಸೀಬೆ, ಮತ್ತು ನುಗ್ಗೆ. ನುಗ್ಗೆ ನೋಡಿ ಕಟ್ ಮಾಡಿದ್ದೀನಿ, ಒಂದು ನಾಲ್ಕು ಅಡಿ ಆದಮೇಲೆ ಕಟ್ ಮಾಡಿದ್ದೀನಿ. ಮತ್ತು ಶ್ರೀಗಂಧ, ಶ್ರೀಗಂಧದ ಪಕ್ಕ ಮತ್ತು ಇವಾಗ ಕೋಕೋ, ಅದೇ ಚಾಕ್ಲೇಟ್ ಗಿಡ ಕೋಕೋ, ಕೋಕೋ ಇಡ್ತಾಯಿದ್ದೀನಿ ಇವಾಗ. ಇದು ಇಟ್ಟು ಈಗ ಒಂದು ಫೋರ್ ಮಂತ್ಸ್ ಆಗಿದೆ ಅಷ್ಟೇ, ಚೆನ್ನಾಗಿ ಬರ್ತಾಯಿದೆ ಕೊಕ್ಕೋ. ಕೊಕ್ಕೋನ ಹಾಕ್ತಾಯಿದ್ದೀನಿ. ಮತ್ತು ಅಡಿಕೆ, ಕೊಕ್ಕೋ ಇದಕ್ಕೆ ಹಾಸ್ಟಿಂಗ್ ಪ್ಲ್ಯಾಂಟ್ ಆಗೂ ಆಗುತ್ತೆ. ಮತ್ತು ಅಡಿಕೆ ಮತ್ತು ಇದರಲ್ಲಿ ನೆರಳಲ್ಲಿ ಬರುತ್ತೆ. ಮತ್ತು ಇಲ್ಲಿ ಶ್ರೀಗಂಧ ನೋಡಿ, ಶ್ರೀಗಂಧ ಶ್ರೀಗಂಧ ಆದಮೇಲೆ ಇಲ್ಲಿ ಮಧ್ಯದಲ್ಲಿ ನೀವು ಏನಾದರೂ ತರಕಾರಿ ಗಿಡ ಬೆಳ್ಕೊಬೋದು. ಇಲ್ಲಿ ಮೆಣಸಿನ ಗಿಡ ಬೆಳೆದಿದ್ದೀನಿ, ಮೆಣಸಿನ ಗಿಡ ಹಾಕಿದ್ದೀನಿ. ಮತ್ತು ಇಲ್ಲಿ ಏಲಕ್ಕಿ ಇದೆ, ಏಲಕ್ಕಿನೂ ಹಾಕ್ಕೊಂಡಿದ್ದೀನಿ. ನೆರಳಲ್ಲಿ ಬರೋದು ಇದು ಏಲಕ್ಕಿ ಬರ್ತಾಯಿದೆ ಚೆನ್ನಾಗಿ, ನೋಡಬೇಕು. ನೆಲ್ಯಾಣಿ ಗ್ರೀನ್ ಗೋಲ್ಡ್ ಏಲಕ್ಕಿ, ಶ್ರೀಗಂಧ, ಅಡಿಕೆ, ಶ್ರೀಗಂಧ, ಅಡಿಕೆ. ಇಲ್ಲಿ ತೆಂಗಿದೆ, ತೆಂಗು ಚೆನ್ನಾಗಿ ಬರ್ತಾಯಿದೆ ಫಸಲು. ಇಲ್ಲಿ ಮತ್ತೆ ಲಾಸ್ಟಲ್ಲಿ ಐದಡಿ, ನಾಲ್ಕರಿಂದ ಐದು ಅಡಿ ಇದೆ. ಐದು ಅಡಿ ಬಿಟ್ಟು ಈಗ ಹೊಸ್ದಾಗಿ ಇನ್ನೊಂದು ಲೈನ್ ಅಡಿಕೆ ಹಾಕ್ತಾಯಿದ್ದೀನಿ. ಮತ್ತು ಅಲ್ಲಿ ಗೆಣಸಿನ ಕಡ್ಡಿ ಊರಿದ್ದೀನಿ. ಇಲ್ಲಿ ಇದೆಲ್ಲ ಗೆಣಸು ಈಗ ಬದುಗಳಿಗೆ ಪಕ್ಕ ಊರಿದ್ದೀನಿ ಗೆಣಸಿನ ಕಡ್ಡಿ. ಒಂಥರ ಬೇಲಿ ಥರನೂ ಇರುತ್ತೆ, ತಿನ್ನೋಕೆ ಗೆಣಸು ಸಿಗುತ್ತೆ. ಮತ್ತು ಇಲ್ಲಿ ಲೆಮೆನ್ನು, ಇದು ಇಟಾಲಿಯನ್ ಲೆಮೆನ್ನು, ಇನ್ನೂ ದಪ್ಪ ಬರುತ್ತೆ. ಇದರಲ್ಲಿ ಸೀಡ್ ಇರುತ್ತೆ ಮತ್ತು ಸೀಡ್ಲೆಸ್ಸು ಬರುತ್ತೆ. ತುಂಬ ಚೆನ್ನಾಗಿ ಬಿಡುತ್ತೆ ಇದು ಇಟಾಲಿಯನ್ ವೆರೈಟಿ. ಇದು ಇಟಾಲಿಯನ್ ಲೆಮನ್ ಅಂತ ವೆಸ್ಟ್ ಬೆಂಗಾಲಿಂದ ತರಿಸಿದ್ದು, ಚೆನ್ನಾಗಿ ಬಂದಿದೆ. ಇಲ್ಲೊಂದು ಬಾರ್ಡ್ರಲ್ಲಿ ಇದು ಹೊನ್ನೆ ಅಂತಾರೆ, ಹೊನ್ನೆ ತುಂಬ ಸೈಜ್ ಬಂದುಬಿಟ್ಟಿದೆ, ನಾಲ್ಕು ವರ್ಷದ್ದು ಫಾಸ್ಟ್ ಗ್ರೋಯಿಂಗ್ ಅನಿಸುತ್ತೆ, ನಿಮ್ಗೆ ಗೊತ್ತಿಲ್ಲ. ಒಂದು ನಾಲ್ಕು ಇಟ್ಟಿದ್ದೀನಿ ಅಷ್ಟೇ. ಮತ್ತು ಶ್ರೀಗಂಧ, ಮತ್ತು ಅಲ್ಲಿ ಲೆಮೆನ್ನು, ಮತ್ತು ಇಲ್ಲಿ ಬದುಗಳಲ್ಲಿ ಬಟರ್ ಫ್ರೂಟು, ಬ್ರ ಬಟರ್ ಫ್ರೂಟು, ಲೆಮನ್ನು, ಹಲಸಿನ ಗಿಡ ಈ ಥರ ಇದೆ. ಮತ್ತು ಇಲ್ಲಿ ಏನು ಮಾಡಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಮನೆಗಾಗುತ್ತೆ, ಆರ್ಗ್ಯಾನಿಕ್ ಅರಿಶಿನ ಮನೆಗಾಗುತ್ತೆ, ಯಾವುದೇ ಪುಡಿ ಮನೇಲೇ ಮಾಡ್ಕೊಂಡು ತಿನ್ಬೋದು. ಮತ್ತು ಇಲ್ಲಿ ಅಗಸೆ, ಅದೇ ಸೆ ಚಡೆ ಅಗಸೆ ಅದು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಿಂಬೆ, ನಿಂಬೆನೂ ಚೆನ್ನಾಗಿ ಬರ್ತಾಯಿದೆ. ಮತ್ತು ಇಲ್ಲಿ ಬದನೆ, ಬದನೆ ಆಗುತ್ತೆ ತರಕಾರಿಗೆ ಮನೆಗೆ. ನೋಡಿ ಇಲ್ಲೂ ಅಷ್ಟೇ ಅಡಿಕೆ, ಅಡಿಕೆ ಮಧ್ಯ ಇದು ಹತ್ತಡಿ, ಹತ್ತಡಿ ಡಿಸ್ಟೆನ್ಸ್ ಇದೆ. ಮತ್ತು ಎರಡು ಇದು ಶ್ರೀಗಂಧ ಮತ್ತು ಅಡಿಕೆ ಮಧ್ಯೆ ಏಲಕ್ಕಿ. ಮತ್ತು ಇಲ್ಲೊಂದು ಅಡಿಕೆ ಮತ್ತು ಶ್ರೀಗಂಧ ಮಧ್ಯೆ ಇದು ರೇ ಕೆಂಪು ಕೆಂಪು ಬಾಳೆ, ಚಂದ್ರ ಬಾಳೆನೋ ಏನೋ ಅಂತಾರೆ, ಕೆಂಪು ಬಾಳೆ. ಮತ್ತು ಇಲ್ಲೆಲ್ಲ ಕೆಂಪು ಬಾಳೆ ಇದೆ. ಇದು ಮೆಣಸಿನ ಗಿಡ.
ಮೆಣಸಿನ ಗಿಡ ಎಲ್ಲ ಕಟ್ ಮಾಡಿದ್ದೀವಿ. ಮೆಣಸಿನ್ಕಾಯಿ ಬರ್ತಾಯಿದೆ ಚೆನ್ನಾಗಿ. ಹೇಗೆ ಕಾನ್ಸೆಪ್ಟು ಇದರಲ್ಲಿ ಸುಮಾರು ನನಗೆ ಹೂವಿನ ಗಿಡ ಅಂದರೂ ಇಷ್ಟ, ಹಾಗಾಗಿ ದಾಸವಾಳ ನಾಲ್ಕೈದು ವೆರೈಟಿ ದಾಸವಾಳ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ನಮ್ಮದು ನಾಗಪ್ಪ, ನಮ್ಮ ತೋಟಕ್ಕಾಯೋ ನಾಗಪ್ಪ. ಸೊಪ್ಪು ಸಖತ್ ದಪ್ಪ ಇದೆ, ಹಳೇದು ನಾಗಪ್ಪ. ಇದು ಗಂಗಾ ಭವಾನಿ, ಗಂಗಾ ಮಾತೆ ನಮ್ಮ ಜೀವಾಳ ತೋಟಕ್ಕೆ. ನೋಡಿ ಅಲ್ಲೆಲ್ಲ ಅಷ್ಟೇ, ಅಲ್ಲೂ ಬಾರ್ಡ್ರಲ್ಲಿ ಇವೆಲ್ಲ ಫುಲ್ಲು ಬಟರ್ ಫ್ರೂಟು. ಒಂದು ಇಪ್ಪತ್ತು ಗಿಡ ಇದೆ ಬಟರ್ ಫ್ರೂಟು. ಮತ್ತು ಅಲ್ಲಿ ಆಪಲ್ ಇದೆ. ಇದು ಒಂದು ವೆರೈಟಿ ರೌಂಡು ನಿಂಬೆ ಬದಿನಲ್ಲಿ ಬದಿನಲ್ಲಿ ಮತ್ತು ತೆಂಗಿನ ಸೊಸಿ, ಮತ್ತು ಎಳ್ಳಿ ಗಿಡ, ಎಳ್ಳಿ ಗಿಡ ಇದೆ, ನುಗ್ಗೆ ಮತ್ತು ನಿಂಬೆ, ಮತ್ತು ಇದಕ್ಕೆ ಹೀರೆ ಗಿಡ, ಅದೇ ತುಪ್ಪಿರೆ ಗಿಡ ಹಬ್ಸಿರೋದು. ತುಪ್ಪಿರೆ ಗಿಡ ಹತ್ಕೊಂಡಿದೆ ಚೆನ್ನಾಗಿ, ಕಾಯಿ ಬಿಡ್ತಾ ಇದೆ. ಇದು ನೋನಿ, ನೋನಿ ಬಾರ್ಡ್ರಲ್ಲಿ. ಮತ್ತು ಇದು ಮೆಹಂದಿ ಗಿಡ. ನೋನಿ ಕಾಯಿ ಬಿಟ್ಟಿದೆ, ತೋರಿಸ್ತೀನಿ ಒಂದು ನಿಮಿಷ. ಹ್ಞೂ ಹ್ಞೂ ಹಣ್ಣಾಗ್ತಾಯಿದೆ, ತುಂಬ ಕಾಯಿ ಬಿಡ್ತಾಯಿದೆ ನೋನಿ. ಎರಡು ಗಿಡ ಹಾಕಿದ್ದೀನಿ ಸಾಕು ನೋನಿ. ಹ್ಞೂ ಎಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಬೆಟ್ಟನಲ್ಲಿ ಬೆಟ್ಟನಲ್ಲಿ ಬಿಟ್ಟಿದೆ ಮೇಲೆ. ಮತ್ತು ಮಾವು, ಮತ್ತು ಇಲ್ಲಿ ನೇರಳೆ, ಜಮ್ನೇರಳೆ, ಅಲ್ಲೊಂದು ಜಮ್ನೇರಳೆ ಬಾರ್ಡ್ರಲ್ಲಿ, ಮತ್ತು ಬಾರ್ಡ್ರಲ್ಲಿ ಈ ಕಡೆ ಬಾರ್ಡ್ರ್ ತೇಗ.